ಇವತ್ತಿನ ಕಾರ್ಯಕ್ರಮ ಮೊನ್ನೆ 11ನೇ ತಾರೀಕು ಆಚೆ ಮೊನ್ನೆ, ಈಗ 100ಕ್ಕೆ 2% ಅಂಗವಿಕಲರಿರ್ತಾರೆ. ಅದರಲ್ಲಿ ಕಣ್ಣಿಲ್ಲದೆ ಇರ್ತಕ್ಕಂಥವ್ರು ಕೂಡ ಇರ್ತಾರೆ. ಆ ಕಣ್ಣಿಲ್ಲದೆ ಇರ್ತಕ್ಕಂಥವ್ರು ಆಚೆ ಹೋಗ್ಬೇಕು, ಪ್ರಯಾಣ ಮಾಡಬೇಕು. ಕೆಲವರು ಕೆಲಸಕ್ಕೆ ಹೋಗ್ತಾರೆ, ಕೆಲವರು ನೆಂಟರ ಮನೆಗೆ ಹೋಗ್ತಾರೆ, ಕೆಲವರು ಎಲ್ಲೆಲ್ಲ ಹೋಗ್ಬೇಕಾಗಿರುತ್ತೆ. ಅವ್ರಿಗೇನಾಗುತ್ತೆ, ಬೇರೊಬ್ಬರ ಸಹಾಯ ಇಲ್ಲದೆ ಅವ್ರು ಹೋಗೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಹೋದ ವರ್ಷ ಆಗಸ್ಟ್ ತಿಂಗಳಲ್ಲಿ ಒಂದು ಸಂಸ್ಥೆ ನಮ್ಮ ಹತ್ರ ಬಂದು ಒಡಂಬಡಿಕೆ ಮಾಡಿಕೊಂಡ್ರು, ಕಾಂಟಿನೆಂಟಲ್ ಕಂಪ್ನಿಯವರು ಬೆಂಗಳೂರಲ್ಲಿ. ಇಲ್ಲಿ GIZ ಒಡಂಬಡಿಕೆ ಮಾಡಿಕೊಂಡು ಕಣ್ಣಿಲ್ಲದೆ ಇರ್ತಕ್ಕಂಥವ್ರಿಗೆ ಒಂದು ಡಿವೈಸ್ ಕಂಡುಹಿಡಿಯೋದಕ್ಕೆ ನಾವು ಹಣಕಾಸು ನೆರವು ಕೊಡ್ತೀವಿ ಅಂತೇಳಿ IIT ಡೆಲ್ಲಿನವ್ರಿಗೆ ಅವರು ಅವ್ರ ಜೊತೆ ಒಡಂಬಡಿಕೆ ಮಾಡಿಕೊಂಡ್ರು. ಮಾಡಿ ಅದನ್ನು ದೆಹಲಿನಲ್ಲಿ ಮತ್ತು ಬೇರೆ ಬೇರೆ ಕಡೆ ಎಕ್ಸ್ಪೆರಿಮೆಂಟ್ ಮಾಡಿ ಆಮೇಲೆ ನ್ಯೂನತೆಗಳನ್ನೆಲ್ಲ ಸರಿ ಮಾಡಿಕೊಂಡು ಈಗ ಬೆಂಗಳೂರಲ್ಲಿ 125 ಬಸ್ಸಿಗೆ ಮೊನ್ನೆ ಚಾಲನೆ ಕೊಟ್ವಿ 11ನೇ ತಾರೀಕು. ಆಮೇಲೆ ಅವರೇ ಕಾಂಟಿನೆಂಟಲ್ ಸಂಸ್ಥೆಯವರು ಇನ್ನೂ 500 ಬಸ್ ಮಾಡಿಕೊಡ್ತೀವಿ ಅಂತ ಹೇಳಿದರು. ಆಮೇಲೆ ಹಂತ ಹಂತವಾಗಿ ನಮ್ಮ BMTCಲಿರ್ತಕ್ಕಂಥ 7,000 ಬಸ್ಗೂ ಮಾಡಿಕೊಡ್ತೀವಿ ಅಂತ ಮಾತು ಕೊಟ್ಟರು. ಮತ್ತು ಅದೇ ಸಂದರ್ಭದಲ್ಲಿ ಅವರು ಸಲಹೆ ಕೊಟ್ಟರು, ಈಗ ಇನ್ಬಿಲ್ಟು ಹೊಸ ಬಸ್ಸುಗಳಲ್ಲಿ ಇನ್ಬಿಲ್ಟೇ ಮಾಡಿಬಿಡಿ, ನಾವು ವರ್ಕ್ ಆರ್ಡರ್ ಕೊಡುವಾಗ ಇನ್ಬಿಲ್ಟ್ ಇದೇನೋ ಈ ಡಿವೈಸ್ ಇರಲೇಬೇಕು ಅಂತ ಮಾಡಿ ಅಂತ ಹೇಳಿದ್ದಾರೆ. ಒಳ್ಳೆಯ ಸಲಹೆ ಅಂತೇಳಿ ನಾವು ಇನ್ಮೇಲೆ ಹೊಸ ಬಸ್ ಯಾವುದೇ ಬರಲಿ ಇದನ್ನು ಈ ಡಿವೈಸ್ನ ಕಡ್ಡಾಯವಾಗಿ ಅಳವಡಿಸ್ತೀವಿ. ಮತ್ತು ಇಲ್ಲಿ ನೀವಾಗಲೇ ಕೇಳಿರಬೇಕು, ಅಂದರು ಯಾವ ರೀತಿ ಬಸ್ ನಂಬರ್ನ ಕಂಡುಹಿಡಿತಾರೆ ಮತ್ತು ಯಾವ ಸಮಯಕ್ಕೆ ಬರುತ್ತೆ ಅದೆಲ್ಲ ಕೂಡ ಅವ್ರಿಗೆ ಗೊತ್ತಾಗುತ್ತೆ. ಇದು ಅಂದರಿಗೆ ಇದು ಭಾಳ ಅನುಕೂಲ ಆಗುತ್ತೆ. ಇವತ್ತಿಲ್ಲಿ 200 ಬಸ್ಸು GIZ ಕಂಪ್ನಿಯವರು ಹಣ ಕೊಟ್ಟಿದ್ದಾರೆ. ಮತ್ತು II technology ಆಗಲೇ ಹೇಳಿದ್ನಲ್ಲ, IIT Delhi technology ಕೊಟ್ಟಿದ್ದು, ಮತ್ತು ಟ್ರೈನಿಂಗ್ ಕೊಟ್ಟಿದ್ದು ಇವರಿಗೆಲ್ಲ ಯಾವ ರೀತಿ ಬಳಸಬೇಕು ಅಂತೇಳಿ ಅಂದರಿಗೆ ಟ್ರೈನಿಂಗ್ ಕೊಟ್ಟಿದ್ದು ವಿವೇಕಾನಂದ ಸಂಸ್ಥೆ. ಇದಿಷ್ಟು ಇವತ್ತಿನ ಕಾರ್ಯಕ್ರಮ. ಮತ್ತು ಇದೇ ಸಂದರ್ಭದಲ್ಲಿ ರಾಜ್ಯದಲ್ಲಿ ಬೆಳಿಗ್ಗೆ ನಮ್ಮ ಮುಖ್ಯಮಂತ್ರಿಗಳು ನಮ್ಮ 500ನೇ ಟಿಕೆಟ್ನ ಅಲ್ಲೇ ಕುಮಾರಕೃಪಾ ರಸ್ತೆಯಲ್ಲಿರ್ತಕ್ಕಂಥ ಒಂದು ಬಸ್ಸಲ್ಲಿ ಕೊಟ್ಟರು. 2023 ಜೂನ್ 11ಕ್ಕೆ ಪ್ರಾರಂಭ ಆಗಿದ್ದು, ಸುಮಾರು 2 ವರ್ಷ 1 ತಿಂಗಳು 4 ದಿವಸಕ್ಕೆ 500 ಕೋಟಿ ಜನ ಮಹಿಳೆಯರು ಉಚಿತ ಪ್ರಯಾಣ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಸಿಬ್ಬಂದಿ ವರ್ಗ, ವಿಶೇಷವಾಗಿ ಅಧಿಕಾರಿ ವರ್ಗ ಮತ್ತು ನಮ್ಮ ಮಹಿಳೆಯರು ಅಷ್ಟು ಜನ ಓಡಾಡದೇ ಇದ್ದರೆ ನಮಗೆ ಇಷ್ಟು ಸಂಖ್ಯೆ ರೀಚ್ ಆಗ್ತಿರಲಿಲ್ಲ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾನೆ. ಹಿಂದೆ BJP ಸರ್ಕಾರದಲ್ಲಿ ನಮ್ಮ ನೌಕರರು ಕೇಳಿ ಒಂದು ತಿಂಗಳ ಸಂಬಳನ 2 ಸಲ ಕೊಡ್ತಾಯಿದ್ರು, ಒಂದು ತಿಂಗಳ ಸಂಬಳ 2 ಸಲ ಕೊಡ್ತಾಯಿದ್ರು. ಆಮೇಲೆ ನಾನಾ ಕಾರಣಗಳಿಂದ ನಾನು ಟೀಕೆ ಮಾಡೋಕ್ಕೆ ಹೋಗಲ್ಲ ಅವ್ರನ್ನ. ಬಸ್ಸುಗಳನ್ನೂ ತೊಗೊಂಡಿರಲಿಲ್ಲ. ಈಗ ನಾವು ಬಂದ ಮೇಲೆ 5100 ಬಸ್ ತೊಗೊಂಡಿದ್ದೀವಿ, ಇನ್ನೂ ಒಂದು 700 ಬಸ್ ರೆಡಿ ಇದೆ. ಮತ್ತು ರಿಕ್ರೂಟ್ಮೆಂಟು ನಾನಾ ಕಾರಣಗಳಿಂದ ನಿಲ್ಲಿಸ್ಬಿಟ್ಟಿದ್ರು. ನಾನು ಬಂದಮೇಲೆ ಮತ್ತೆ ರಿಕ್ರೂಟ್ಮೆಂಟ್ 9000 ಜನ ರಿಕ್ರೂಟ್ಮೆಂಟ್ ಮಾಡಿದ್ದೀವಿ. ಮತ್ತು 1000 ಜನ ಅನುಕಂಪದ ಆಧಾರದ ಮೇಲೆ ಕೆಲಸ ತೊಗೊಂಡಿದ್ದೀವಿ. ಮತ್ತು ಇನ್ನೂ ಅನೇಕ ರಿಫಾರ್ಮ್ಸು, ನಮ್ಮ ಕಾರ್ಮಿಕರಿಗೆ ಆಕ್ಸಿಡೆಂಟ್ ಆಗಿ ಸತ್ರ 1 ಕೋಟಿ ಇನ್ಶೂರೆನ್ಸು ಈ ಥರದ್ದೆಲ್ಲ ತಂದಿದ್ದೀವಿ. ಆ ಒಂದು ಬಾಕಿ ಇದೆ. ಮೊನ್ನೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಆಯಿತು.
ಸಮಾನ ವೇತನ ಒಂದು
ಸಮಾನವಾದ ವೇತನ ಒಂದು ಗುಂಪು ಕೇಳ್ತಾರೆ ನಮ್ಮನ್ನು ಸಮಾನ ವೇತನ ಅಂತ. ಇನ್ನೊಂದು ಅಲ್ಲಿ ಎರಡಿದೆ, ಒಂದು ಕೂಟ, ಇನ್ನೊಂದು ಒಕ್ಕೂಟ. ಒಕ್ಕೂಟದವರು 2020ರಿಂದ ಕೊಡಬೇಕು ಅಂತ ಅವರ ಬೇಡಿಕೆ ಇದೆ. ಮೊನ್ನೆ ಮುಖ್ಯಮಂತ್ರಿಗಳು 2-3 ಸಲ ಚರ್ಚೆ ಆಯಿತು. ಈ ವಾರದಲ್ಲಿ ಮತ್ತೆ ಕರೀತಾರೆ ಮುಖ್ಯಮಂತ್ರಿಗಳು.
ಅರಿಯರ್ಸು ಇನ್ಕ್ರಿಮೆಂಟ್ಗಳನ್ನು ವಿಳಂಬ ಆಗ್ತಾ ಇದೆ.
ಇನ್ಕ್ರಿಮೆಂಟ್ಸ್ ಎಲ್ಲ ಕೊಟ್ಟಾಗೋಯ್ತು,
ಅರಿಯರ್ಸು ಎಲ್ಲ ವಿಳಂಬ ಆಗ್ತಾ ಇದೆ 1.5 ವರ್ಷದಿಂದ.
ಇನ್ಕ್ರಿಮೆಂಟ್ಸ್ ಎಲ್ಲ ಕೊಟ್ಟಾಯಿತು. ಆಮೇಲೆ ಅಯರ್ಸ್ ಒಂದು ಬಾಕಿ ಇದೆ, ಯಾವತ್ತನ್ನ ಕೊಡಬೇಕು ಅಂತ ಸ್ವಲ್ಪ ಮೊನ್ನೆ ಮೀಟಿಂಗಲ್ಲಿ ಮುಖ್ಯಮಂತ್ರಿಗಳು ಆ ಹಿಂದೆ ಆದೇಶದ ಪ್ರಕಾರ ಮತ್ತು ಅವರು 2020ರಿಂದ ಕೊಡಬೇಕು ಅಂತ ಬಗೆಹರಿಯುತ್ತೆ ಬಿಡಿ, ಅದೇನು ದೊಡ್ಡಿದೇನೆಲ್ಲ.
ಯಾಕೆ ಗ್ಯಾರಂಟಿ ಯೋಜನೆ ಯಶಸ್ವಿ ಆಗೋದಕ್ಕೆ ಅವ್ರ ಕಾರಣ ಅಲ್ವಾ ಸರ್? ಅದಕ್ಕೆ
ಹೌದು. ಮತ್ತು ಆಮೇಲೆ ಗ್ಯಾರಂಟಿ ಯೋಜನೆ ಯಶಸ್ವಿ ಆಗಬೇಕಾದ್ರೆ ನಮ್ಮಲ್ಲಿರ್ತಕ್ಕಂಥ ನೌಕರರು ಕಷ್ಟಪಟ್ಟು ಕೆಲಸ ಮಾಡದೇ ಇದ್ದರೆ ಇದು ಯಶಸ್ವಿ ಆಗ್ತಿತ್ತಾ? ಆಗ್ತಿರಲ್ಲ. ಜೊತೆಗೆ ಸರ್ಕಾರನೂ ಕೂಡ ಹೊಸದಾಗಿ 5800 ಬಸ್ ಕೊಟ್ಟಿದ್ದು, ರಿಕ್ರೂಟ್ಮೆಂಟ್ ಮಾಡಿದ್ದು, 10,000 ಜನಕ್ಕೆ ರಿಕ್ರೂಟ್ಮೆಂಟ್ ಮಾಡಿದ್ದು ಅಲ್ವಾ? ಎಲ್ಲರೂ ನಿಮ್ಮೆಲ್ಲರ ಸಹಕಾರದಿಂದ, ಮಾಧ್ಯಮದವ್ರ ಸಹಕಾರದಿಂದ ಯಶಸ್ವಿಯಾಗಿದೆ.
ಸರ್, ಇದನ್ನ ಬಿಟ್ಟು
ಸರ್, ಈಗ ಶಕ್ತಿ.
ಯಾವ ಕ್ರಾಂತಿನೂ ಇಲ್ಲ. ಎಲ್ಲ ಕ್ರಾಂತಿಗಳಿಗೂ ಮೊನ್ನೆ ಚೀಫ್ ಮಿನಿಸ್ಟ್ರು ಫುಲ್ ಸ್ಟಾಪ್ ಹಾಕ್ಬಿಟ್ಟಿದ್ದಾರೆ. ನಾನೇ ಇನ್ನು 5 ವರ್ಷ ಚೀಫ್ ಮಿನಿಸ್ಟರ್ ಅಂತ ಘೋಷಣೆ ಮಾಡಿದ್ದಾರೆ. ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಪಕ್ಷ ಏನು ಹೇಳ್ತಾರೆ ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾವ ಕ್ರಾಂತಿನೂ ಇಲ್ಲ, ಏನೂ ಇಲ್ಲ. ಇನ್ಮೇಲೆ ನಮ್ಮ ಪಕ್ಷದಲ್ಲಿ ಮುಖಂಡರು, ಅವರು ಮಂತ್ರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು ಅಥವಾ ಮುಖಂಡರಿರ್ಬೋದು, ಅವ್ರು ಯಾರು ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇದ್ದರೆ ನಮ್ಮ ಪಕ್ಷಕ್ಕೆ ಒಳ್ಳೆಯದು.